ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಮಾಘಶುದ್ಧ ದ್ವಾದಶಿ, ಶ್ರೀ ಭೀಮಸೇನ ದೇವರ ಜಯಂತಿ ಮತ್ತು ಶ್ರೀ ವಾದಿರಾಜ ತೀರ್ಥರ ಜಯಂತಿ. ಈ ದಿನಗಳಲ್ಲಿ ವಿಶೇಷವಾಗಿ ದಾಸರು ರಚಿಸಿರುವ ಪದಗಳನ್ನು ಹಾಡುವುದು ಮತ್ತು ಮಹಾಭಾರತವನ್ನು ಕೇಳುವುದು ತುಂಬ ಉತ್ತಮ. ಇದರಿಂದ ಜ್ಞಾನಾಭಿವೃದ್ಧಿ ಆಗತ್ತೆ. ಭೀಮಸೇನ ದೇವರ ವೈಶಿಷ್ಟ್ಯ ತುಂಬ ರೋಮಾಂಚನವಾದಂಥದ್ದು. ಧರ್ಮ ಉಳಿಸ್ಲಿಕ್ಕಾಗಿ ಅವರು ಮಹಾಭಾರತದ ಯುದ್ಧದ ಪೂರ್ತಿ ಮಹಾಭಾರತದ ಪ್ರಾರಂಭದಿಂದ ಕಡೆಯ ತನಕ ಅವರ ಪಾತ್ರ ಬಹಳ ವೈಶಿಷ್ಟ್ಯವಾಗಿದೆ. ಧರ್ಮವನ್ನು ಉಳಿಸುವುದರಲ್ಲಿ ಮತ್ತು ಹರಿಸರ್ವೋತ್ತಮತ್ವ ಕಾಪಾಡುವುದರಲ್ಲಿ ಭೀಮಸೇನ ದೇವರ ವ್ಯಕ್ತಿತ್ವ ತುಂಬ ವಿಶೇಷ. ಕುಂತಿಯಲ್ಲಿ ಭೀಮಸೇನ ದೇವರು ವಾಯುದೇವರಿಂದ ಅವತಾರವನ್ನು ಮಾಡ್ತಾರೆ. ವಾಯುದೇವರ ಅಂಶವೇ ಶ್ರೀ ಭೀಮಸೇನ ದೇವರು. ವಾಯುದೇವರು ಮೂಲ ರೂಪ. ಮೂರು ಅವತಾರದಲ್ಲಿ ಹನುಮಂತ ದೇವರು ತ್ರೇತಾಯುಗದಲ್ಲಿ, ಭೀಮಸೇನ ದೇವರು ದ್ವಾಪರದಲ್ಲಿ, ಮಧ್ವಾಚಾರ್ಯರಾಗಿ ಕಲಿಯುಗದಲ್ಲಿ ಅವತಾರವನ್ನು ಮಾಡ್ತಾರೆ. ಹನುಮ, ಭೀಮ, ಮಧ್ವ ಅಂತ ಹೇಳಿ ಇವರಿಗೆ ಮೂರು ಅವತಾರ. ಪಾಂಡುರಾಜ, ಕುಂತಿದೇವಿ, ಮಾದ್ರಿಯವರು ಬದರಿಕಾಶ್ರಮದಲ್ಲಿದ್ದಾಗ ಭೀಮಸೇನ ದೇವರ ಅವತಾರ ಆಗತ್ತೆ. ತುಂಬ ಬಲಯುತನಾದಂತಹ ಭೀಮಸೇನ ದೇವರು ಒಮ್ಮೆ ಕುಂತಿಯ ಕೈಯಿಂದ ಜಾರಿ ಒಂದು ಬೆಟ್ಟದ ಮೇಲೆ ಬೀಳ್ತಾರೆ. ಆಗ ಗಾಬರಿಯಿಂದ ಕುಂತಿದೇವಿ ಮಗುಗೆ ಏನಾಯಿತು ಅಂತ ನೋಡಿದ್ರೆ ಮಗುಗೆ ಏನೂ ಆಗಿರೋದಿಲ್ಲ. ಆ ಬೆಟ್ಟ ಶತಶೃಂಗ ಅಂತ ಹೇಳಿ ಆ ಬೆಟ್ಟ ಒಡೆದು ಬೇರೆ ಬೆಟ್ಟವಾಗಿರುತ್ತೆ. ಅಷ್ಟು ಬಲಶಾಲಿಗಳು ಭೀಮಸೇನ ದೇವರು. ನಂತರ ಮುಂದಿನ ದಿನಗಳಲ್ಲಿ ಮಕ್ಕಳೆಲ್ಲರೂ ಬೆಳೀತಿರುವಾಗ ಅಕಸ್ಮಾತ್ತಾಗಿ ಪಾಂಡುರಾಜನ ಮರಣ ಸಂಭವಿಸುತ್ತೆ. ಕುಂತಿದೇವಿ ಮಕ್ಕಳನ್ನು ಕರ್ಕೊಂಡು ಹಸ್ತಿನಾವತಿಗೆ ಬರ್ತಾಳೆ. ಹಸ್ತಿನಾವತಿಯಲ್ಲಿ ದುರ್ಯೋಧನಾದಿಗಳು ಪಾಂಡವರನ್ನು ನೋಡಿ ಅಸೂಯೆ ಪಟ್ಕೊಳ್ತಿದ್ದಾರೆ. ಅದರಲ್ಲಿ ಕೂಡ ಭೀಮಸೇನ ದೇವರ ಬಲ ಪಾಂಡಿತ್ಯವನ್ನು ನೋಡಿ ದುರ್ಯೋಧನ ವಿಶೇಷವಾಗಿ ಮತ್ಸರವನ್ನು ತೋರಿಸ್ತಿದ್ದಾನೆ. ಆಗಲೇ ಚಿಕ್ಕ ವಯಸ್ಸಿನಲ್ಲೇ ಭೀಮಸೇನ ದೇವರನ್ನು ಸಾಯಿಸಬೇಕು ಅಂತ ಹೇಳಿ ವಿಷದ ಲಡ್ಡುಗೆಗಳನ್ನು ಕೊಡ್ತಾನೆ. ಆ ವಿಷದ ಲಡ್ಡುಗೆ ಕೂಡ ಭೀಮಸೇನ ದೇವರು ಜೀರ್ಣ ಮಾಡ್ಕೊಳ್ತಾರೆ. ನಂತರ ಅವರಿಗೆ ಕೈ ಕಾಲನ್ನು ಕಟ್ಟಿ ಗಂಗಾ ನದಿಯಲ್ಲಿ ಹಾಕಬೇಕು ಅಂತ ಹೇಳಿ ಹಾಕ್ತಾರೆ. ಇದೆಲ್ಲ ಭೀಮಸೇನ ದೇವರಿಗೆ ಗೊತ್ತಿರುತ್ತೆ. ಆದರೂ ಅವರು ನಾಟಕೀಯವಾಗಿ ಅದನ್ನೆಲ್ಲ ಸ್ವೀಕಾರ ಮಾಡ್ತಾರೆ. ಗಂಗಾ ತಟದಲ್ಲಿ ಹಾಕಿದಾಗ ನದಿಗಳೆಲ್ಲ ನಾಗಲೋಕಕ್ಕೆ ಹೋಗಿ ಅವರು ಬೀಳ್ತಾರೆ. ನಾಗಲೋಕದಲ್ಲಿ ಅನೇಕ ವಿಷಸರ್ಪಗಳನ್ನು ಕೊಂದು ನಂತರ ಸುರಕ್ಷಿತವಾಗಿ ಅವರು ಮೇಲೆ ಬರ್ತಾರೆ. ನಂತರ ದುರ್ಯೋಧನಾದಿಗಳು ಅರಗಿನ ಮನೆಯಲ್ಲಿ ಇವರನ್ನು ಬಿಡ್ತಾರೆ. ಅರಗಿನ ಮನೆಯಲ್ಲಿ ಐದು ಜನರನ್ನು ಭೀಮಸೇನ ದೇವರು ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಗಂಗಾ ತಟಕ್ಕೆ ಬರ್ತಾರೆ. ಅಲ್ಲಿ ಬಕ ಅಂತಕ್ಕಂಥ ಹಿಡಂಬ ಇವರನ್ನೆಲ್ಲ ಸಂಹಾರ ಮಾಡ್ತಾರೆ. ಹಿಡಂ ಹಿಡಂಬಾಸುರನನ್ನು ಕೊಂದು ಹಿಡಂಬಿ ದೇವಿಯರಲ್ಲಿ ಬಾ ಭಾರತಿ ದೇವಿಯರ ಆವೇಶ ಇದ್ದಾಗ ಅವರನ್ನು ವೇದವ್ಯಾಸರ ಅಣತಿ ಮೇಲೆ ಮೇರೆಗೆ ಮದುವೆ ಆಗ್ತಾರೆ. ಅವರಿಂದ ಘಟೋದ್ಗಜನ ಉತ್ಪನ್ನವಾಗತ್ತೆ. ನಂತರ ಏಕಚಕ್ರ ನಗರದಲ್ಲಿ ಬಕನನ್ನು ಸಂಹಾರ ಮಾಡ್ತಾರೆ. ಬಕಾಸುರನನ್ನು ಕೊಂದು ದ್ರೌಪದಿಯನ್ನು ಮದುವೆಯಾಗಿ ಮತ್ತು ಅವರು ಹಸ್ತಿನಾವತಿಗೆ ತೆರಳಿ ಬರ್ತಾರೆ. ಅಲ್ಲಿ ಇಂದ್ರಪ್ರಸ್ಥವನ್ನು ಕಟ್ಟಿ ವೈಭವದಿಂದ ರಾಜ್ಯವನ್ನು ಆಳ್ತಿರುವಾಗ ಮತ್ತು ವನವಾಸಕ್ಕೆ ಬರಬೇಕಾಗತ್ತೆ, ಅಜ್ಞಾತವಾಸಕ್ಕೆ. ಅಲ್ಲಿ ಕೂಡ ಅನೇಕ ದೈತ್ಯರನ್ನು ಕೊಂದು ಅಜ್ಞಾತವಾಸದಲ್ಲಿ ವಿರಾಟ ನಗರಕ್ಕೆ ಬಂದು ಅಲ್ಲಿ ಕೀಚಕನನ್ನು ಸಂಹಾರ ಮಾಡಿ ನಂತರ ಕೌರವಾದಿಗಳ ಮೇಲೆ ಯುದ್ಧವನ್ನು ಮಾಡಿ ವಿಜಯವನ್ನು ಸಾಧಿಸಿ ದುರ್ಯೋಧನನನ್ನು ಸಂಹಾರ ಮಾಡ್ತಾರೆ. ಅಂದರೆ ಅಧರ್ಮವನ್ನು ಸಂಹಾರ ಮಾಡ್ತಾರೆ. ಇಂತಹ ವಿಶಿಷ್ಟ ವ್ಯಕ್ತಿತ್ವವುಳ್ಳಂತಹ ಭೀಮಸೇನ ದೇವರ ಈ ಮಹಿಮೆಯನ್ನು ಎಷ್ಟು ಹೇಳಿದರೂ ನಮಗೆ ಅದು ಕಡಿಮೆ. ಈ ದಿನಗಳಲ್ಲಿ ವಿಶೇಷವಾಗಿ ಅವರನ್ನು ಸ್ಮರಣೆ ಮಾಡಿ ಅವರಿಗೆ ನಮಸ್ಕಾರಾದಿಗಳನ್ನು ಮಾಡಿ ಮಹಾಭಾರತವನ್ನು ಕೇಳೋದ್ರಿಂದ ವಿಶೇಷ ಪುಣ್ಯ. ಇನ್ನು ಕಲಿಯುಗದಲ್ಲಿ ವಾದಿರಾಜರು ಅವರು ಲಕ್ಷ್ಮೀ ಶೋಭಾನ ಮುಂತಾದ ರುಕ್ಮಿಣೀಶ ವಿಜಯ ಅನೇಕ ಸ್ತ್ರೀಯರಿಗೆ ದಿನನಿತ್ಯಕ್ಕೆ ಹೇಳಬೇಕಾಗಿರ್ತಕ್ಕಂಥ ಉಪಯೋಗವಾಗಿರ್ತಕ್ಕಂಥ ಅನೇಕ ಸಾಹಿತ್ಯಗಳನ್ನು ನಮಗೆ ಕೊಟ್ಟಿದ್ದಾರೆ, ಅನೇಕ ಗ್ರಂಥಗಳನ್ನು ಕೊಟ್ಟಿದ್ದಾರೆ ಮಹನೀಯರು. ಈಗಲೂ ಕೂಡ ಸೊಂದ ಕ್ಷೇತ್ರದಲ್ಲಿ ಯಾರು ತಮ್ಮ ಬಳಿಗೆ ಬಂದು ಕಷ್ಟವನ್ನು ಹೇಳಿ ಅವರ ಮುಂದೆ ನಮಸ್ಕಾರವನ್ನು ಮಾಡ್ತಾರೆ ಅಂಥವರ ಎಲ್ಲ ಲಕ್ಷ ಲಕ್ಷ ಕೋಟಿ ಜನರ ಸಂತಾಪವನ್ನು ಕಳೀತಕ್ಕಂಥ ಮಹಾನುಭಾವರು ಇವರು. ಹೂವಿನ ಕೆರೆ, ಉಡುಪಿಯ ಹೂವಿನ ಕೆರೆಯಲ್ಲಿ ಇವರ ಜನನ. ನಂತರ ಸೋಂದಾ ಮಠದಲ್ಲಿ ಇವರು ಸನ್ಯಾಸಿಯಾಗಿ ಅನೇಕ ವರ್ಷಗಳ ಕಾಲ ಕೃಷ್ಣನನ್ನು ಪೂಜೆಯನ್ನು ಮಾಡ್ತಾರೆ. ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಗರುಡ ದೇವರು ಮತ್ತು ವಾಯುದೇವರನ್ನು ತಂದು ಕೃಷ್ಣನ ಮುಂದೆ ಪ್ರಚಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ವ್ಯಾಸರಾಜರಿಗೆ ಗುರುದಕ್ಷಿಣೆಯಾಗಿ ಶ್ರೀಕೃಷ್ಣನ ಮತ್ತೊಂದು ಮೂರ್ತಿಯಾದಂತಹ ಉತ್ಸವ ಮೂರ್ತಿಯನ್ನು ಕೊಡ್ತಾರೆ. ಈಗಲೂ ಶ್ರೀ ಮಠದಲ್ಲಿ ಆ ಕೃಷ್ಣನ ಮೂರ್ತಿ ಪೂಜೆ ಪ್ರತಿನಿತ್ಯವೂ ಆಗ್ತಿದೆ. ಅನೇಕ ಸಮಾಜ ಸುಧಾರಣೆಗಳ ಕೆಲಸಗಳನ್ನು ಈ ಗುರುಗಳು ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಅನೇಕ ಇನ್ನು ನಾಳೆ ಶಿಂಶುಮಾರ ಜಯಂತಿ ಇರೋದ್ರಿಂದ ಶಿಂಶುಮಾರ ರಂಗೋಲಿಯನ್ನು ಕೂಡ ಹಾಕಿಕೊಳ್ಳಿ. ಮತ್ತು ಗುರುವಾರ ಗುರುಪುಷ್ಯ ಯೋಗ ಇದೆ. ಆ ದಿನ ವಿಶೇಷವಾಗಿ ರಾಘವೇಂದ್ರ ಸ್ತೋತ್ರ, ರಾಘವೇಂದ್ರ ತೀರ್ಥರ ಹಾಡುಗಳನ್ನು ಹೇಳಿಕೊಂಡು ನಂತರ ಬಂಗಾರ ತಗೊಳ್ಳೋದಕ್ಕೆ ಒಳ್ಳೆಯ ದಿನ ಇರೋದ್ರಿಂದ ಬಂಗಾರ ಕೂಡ ಖರೀದಿ ಮಾಡಬಹುದು.